ಕಬಾಬು ಚೆನ್ನಾಗಿದಲ್ಲ? ಕಬಾಬ್ ಟೆಕ್ಸ್ಚರ್ ನೋಡಿ. ನಾನಂತೂ ಯಾವ ಕಲರ್ನೂ ಹಾಕಿಲ್ಲ, ಬಟ್ ಕಬಾಬ್ ಪೌಡ್ರು ಹಾಕಿದ್ದೀನಿ. ಪೌಡ್ರ್. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಗೌರಿ ಗಣೇಶ ಹಬ್ಬ ಎರಡೂ ಮುಗ್ದು ವರ್ಷ ತೊಡ್ಕು. ಅಯ್ಯಪ್ಪ, ನನ್ನ ಅವತಾರ ನೋಡಿ ಇಲ್ಲಿ ಯಾವ ಥರ ಆಗಿದೆ ಅಂತ ಹೇಳ್ಬಿಟ್ಟು. ಅಡುಗೆ ಮಾಡ್ತಾಯಿದ್ದೀನಿ. ನೀವು ನಂಬ್ತೀರೋ ಇಲ್ವೋ ನಂಗೆ ಗೊತ್ತಿಲ್ಲ, ಹೆಚ್ಚು ಕಡಿಮೆ ಗೌರಿ ಗಣೇಶ ಹಬ್ಬ ಶುರುವಾಗೋಕ್ಕಿಂತ ಮೊದಲು ನನ್ನ ಮಗ ಬಂದ ಹಾಸ್ಟೆಲಿಂದ. ಅವತ್ತಿಂದ ವರೆಗೂ ಕಂಟಿನ್ಯೂಸ್ ಆಗಿ ಬರೀ ಅಡುಗೆ ಮಾಡ್ತಾಯಿದ್ದೀನಿ. ಮಕ್ಕಳು ಬಂದುಬಿಟ್ರೆ ರಜನಾ, ಸೊ ಅವ್ರಿಗೋಸ್ಕರ ಏನಾದರೂ ಒಂದು ಸ್ಪೆಷಲ್ ಮಾಡಲೇಬೇಕಾ. ಅವತ್ತಿಂದ ಒಬ್ಬಟ್ಟು, ಪಾಯಸ, ರವೆ ಉಂಡೆ, ಪಲಾವ್, ಅದು ಇದು, ಡ್ರೈ ಫ್ರೂಟ್ಸು, ಕಬಾಬು, ಪಟ್ ಪಟ್ ಅಂತ ಇದೆ. 4 ದಿನ ಕಂಟಿನ್ಯೂಸ್ ಆಗಿ ಅಡುಗೆ ಮಾಡ್ತಾಯಿದ್ದೀನಿ. ತಾಯಂದಿರ ಪಾಡು. ಇವತ್ತು ವರ್ಷ ತೊಡ್ಕು, ನಿನ್ನೆ ಗಣೇಶನ ಹಬ್ಬಕ್ಕಾಯ್ತು, ಮೊನ್ನೆ ಗೌರಿ ಹಬ್ಬಕ್ಕಾಯ್ತು, ಇವತ್ತು ವರ್ಷ ತೊಡ್ಕಿ ಕಂಟಿನ್ಯೂಸ್ ಆಗಿ ಅಡುಗೆ ಮಾಡ್ತಾ ಇರೋದೆ. ಕಬಾಬ್, ಬಿರಿಯಾನಿ, ಸಾಂಬಾರ್. ಸೊ ಇದು ವರ್ಷ ತೊಡ್ಕು ಸ್ಪೆಷಲ್. ದಕ್ಷಿಣ ಕನ್ನಡ ಅಲ್ವಾ, ಅಲ್ಲೆಲ್ಲ ಸ್ವಲ್ಪ ಈ ಸಾಂಬಾರೆಲ್ಲ ಸ್ವಲ್ಪ ಸಿಹಿ ಸಿಹಿಯಾಗಿ ಮಾಡ್ತಾರೆ. ಸೊ ಒಂಥರ ಬಾಯಿ ಕೆಟ್ಟಂಗೆ ಆಗಿರುತ್ತೆ ನನ್ನ ಮಗನಿಗೆ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣನೇ ಅವನಿಗೇನು ಬೇಕು ಅದನ್ನು ತಿಂಡಿ ಕೇಳ್ಕೊಂಬಿಡೋದು. ತಿಂಡಿ ಆಗಿದ ತಕ್ಷಣನೇ ನಾನು ಅಂಗಡಿಗೆ ಹೋಗಬೇಕು, ಮತ್ತೆ ಅಲ್ಲೆಲ್ಲ ಸಾಮಾನು ತಂದುಕೊಟ್ಟು ಮತ್ತೆ ವಾಪಸ್ ಬಂದು ಅಡುಗೆ ಮಾಡಬೇಕು. ಸಂಜೆ ಯಾವಾಗ ಆಗುತ್ತೋ, ರಾತ್ರಿ 12 ಗಂಟೆ ಆಗ್ತಾಯಿದೆ ಮಲಗೋದು, ಬೆಳಗ್ಗೆ ಮತ್ತೆ 5:30 6 ಗಂಟೆಗೆ ಎದ್ದೇಳ್ತಾ ಇರೋದು. ಹೆಂಗಾಗಿದೆ ಫೇಸ್ ಎಲ್ಲ ಹೆಂಗಾಗಿದೆ. ನನಗೆ ಟೈಮ್ ಕೊಡ್ಕೊಳಕ್ಕಾಗ್ತಿಲ್ಲ. ಮಕ್ಕಳು 4 ದಿವಸದಿಂದ ಸ್ಕೂಲು ಕಾಲೇಜಿಗೆ ರಜೆ ಹಾಕಿ ಮನೇಲಿರೋದ್ರಿಂದ ನನಗೇನೆ ಟೈಮ್ ಇಲ್ಲ ಆಗೋಗಿದೆ. ಆ ಥರ ಟೈಮೇ ಇಲ್ಲ. ಬರೀ ಅಡುಗೆ ಮಾಡು, ತಿಂಡಿ ಮಾಡು, ಅಡುಗೆ ಮಾಡು, ತಿಂಡಿ ಮಾಡು, ಅವ್ರಿಗೇನು ಬೇಕು ನೋಡು, ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕು, ಅವ್ರ ಬಟ್ಟೆಗಳನ್ನೆಲ್ಲ ವಾಶ್ ಮಾಡು, ಅವ್ರ ಬಟ್ಟೆಗಳನ್ನೆಲ್ಲ ಮಡ್ಚಿಟ್ಕೊಡು, ಐರನ್ ಬೇಕಂದ್ರೆ ಐರನ್ ಮಾಡಿಕೊಡು. ಓ ಮೈ ಗಾಡ್. ಕಬಾಬ್ ಬೇಕ್ತಾ ಇದೆ, ಬಿರಿಯಾನಿ ಆಗಿದೆ, ಸಾಂಬಾರ್ಗೂ ಇಟ್ಟಿದ್ದೀನಿ. So my work is now finish. ವರ್ಷದೊಡ್ಕು ಮುಗ್ದೇ ಹೋಯ್ತು. ಸೊ ಫೈನಲಿ ಕಬಾಬ್ ಎಲ್ಲ ರೆಡಿ ಆಗಿದೆ. ಆ್ಯಕ್ಚುಲಿ ನಮ್ಮಲ್ಲಿ ಏನಾಗ್ತಿರೋದು ಗೊತ್ತಾ? ಏನಾಗ್ತಿರೋದು ಹೇಳ್ತೀನಿ ರೀ. ನಮ್ಮ ಮನೆ ಮಕ್ಕಳು ಇವಾಗ ಮಲಗಿದ್ದಾರೆ. ಇಲ್ಲ ಅಂತಂದರೆ ಏನಾಗೋದು ಗೊತ್ತಾ? ಬಿರಿಯಾನಿ ಇನ್ನೂ ಅಲ್ಲಿ ಕೂಗೋಕ್ಕೆ ರೆಡಿ, ಆಗ ತಟ್ಟೆ ಇಟ್ಕೊಂಡ್ಬಿಡು, ಕೊಡಿ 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 ತಿಂತೀನಿ. ಕಬಾಬ್ ಆಗೋಕ್ಕೆ ರೆಡಿ, ಘಮ ಸ್ಮೆಲ್ ಬರೋದಕ್ಕೆ ರೆಡಿ, ಕೊಡಿ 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 ಕೊಡಿ. ಫಸ್ಟು ಎಲ್ಲ ಖಾಲಿನೇ ಆಗೋಗಿರೋದು. ಇವತ್ತು ಮಲಗಿರೋದ್ರಿಂದ ಇನ್ನೂ ಖಾಲಿ ಆಗಿಲ್ಲ. ಇವಾಗಿನ್ನೂ ರೆಡಿ ಮಾಡಿ ಇಡ್ತಾ ಇದ್ದೀನಿ, ಅವರು ಮಲಗಿರೋದ್ರಿಂದ. ನೋಡಿ ಮಕ್ಕಳಿಬ್ರು ಆರಾಮಾಗಿ ರೆಸ್ಟ್ ಮಾಡಲಿ. ಮಿಡ್ಲಲ್ಲಿ ಎದ್ಬಿಟ್ರೆ ಅವ್ರು ಅದು ಇದು ಅಂತ ಕೈ ಹಾಕ್ತಿದ್ರೆ ನನಗೆ ಅಡುಗೆ ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವ್ರನ್ನ ಸುಮ್ಮನೆ ಹಾಗೆ ಮಲಗಿಸಿದ್ದೀನಿ. ಕಬಾಬ್, ಬಿರಿಯಾನಿ ಮತ್ತು ಸಾಂಬಾರು ಎಲ್ಲ ರೆಡಿ ಆಗಿದೆ. ಸರ್ಪ್ರೈಸಾಗಿ ಅವ್ರಿಗೆ ಕೊಟ್ಟರೆ ಫುಲ್ಲು ಖುಷಿಯಾಗುತ್ತೆ. ಅಷ್ಟೋ ತನಕ ನಾನು ಎಷ್ಟೇ ಕಷ್ಟಪಟ್ಟು ಅಡುಗೆ ಮಾಡಿರಲಿ, ಅವ್ರೇನಾದರೂ ತಿಂದ್ಬಿಟ್ಟು ಅಮ್ಮ ಇದು ಚೆನ್ನಾಗಿದೆ, ಸೂಪರಾಗಿದೆ ಅಂತ ಒಂದೇ ಒಂದು ಮಾತು ಹೇಳ್ಬಿಟ್ರೆ ಸಾಕು ಕಣ್ರಿ, ಹಾಲು ಕುಡ್ದಷ್ಟು ಖುಷಿಯಾಗ್ಬಿಡತ್ತೆ. ಎಲ್ಲ ಚೆನ್ನಾಗಾಗಿತ್ತು ಅಂತ ಅಂದ್ಕೊಂಡಿದ್ದೀನಿ. Okay fine. ಇವಾಗ ಇದ್ರ ಮಧ್ಯದಲ್ಲಿ ನಿಮಗೆಲ್ಲರಿಗೂ ಒಂದು ಸಣ್ಣ ಇನ್ಫಾರ್ಮೇಷನ್ ಕೊಡ್ತೀನಿ. ಏನಪ್ಪ ಅಂತಂದರೆ, ಮಹಿಳೆಯರು ಓನ್ಲಿ, ಎಸ್ಪೆಷಲಿ ಮಹಿಳೆಯರು ಯಾರಾದರೂ ಮನೇಲಿದ್ದು ನಿಮಗೇನಾದರೂ ವ್ಯಾಪಾರ ಮಾಡಬೇಕು, ಚಿಕ್ಕದಾಗಿ ಏನಾದರೂ ಬಿಸ್ನೆಸ್ ಮಾಡಬೇಕು ಅಂತ ಅನಿಸಿದರೆ, ಮಹಿಳಾ ಮತ್ತು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ 30,000 ಸಹಾಯಧನ ಸಿಗಲಿದೆ. ದಯವಿಟ್ಟು ನೀವು ಈ ಸ್ಕೀಮ್ನ ಉಪಯೋಗನ ಪಡೆದುಕೊಳ್ಳಿ. ಸೆಪ್ಟೆಂಬರ್ 21ರ ಒಳಗಡೆ ಅಪ್ಲೈ ಮಾಡಬೇಕಾಗಿದೆ. ನೀನು ರಾಮಾಯಣ ಬುಕ್ಕಲ್ಲಿ ಓದಿದ್ದಾ?
ಹ್ಞೂ.
ಏನಂತ?
ಹಿಂಗೆ ಸೇಮ್. ಇಂದ್ರಜಿತು ಯುದ್ಧ ಪ್ರಾರಂಭ ಮಾಡಿ ಲಕ್ಷ್ಮಣ ರಾಮ ಇಬ್ರು ಬಿದ್ದೋಗಿರ್ತಾರೆ. ಬಟ್ ರಾಮ ಎಚ್ಚೆತ್ತಾನೆ, ಲಕ್ಷ್ಮಣ ಎದ್ದೇಳಕ್ಕಾಗಲ್ಲ. ಲಕ್ಷ್ಮಣ ಭಾರಿ ಗಾಯ ಆಗಿರ್ತಾರೆ. ಅವಾಗ ಹನುಮಂತ ಸಂಜೀವಿನಿ ಹೊತ್ಕೊ ಬರೋದು, ಜಾಂಬವಂತ ಹೇಳಿ ಕಳ್ಸೋದು.
ಅದ್ರ ಸ್ಮೆಲ್ಲಿಗೆ ಎಲ್ಲರಿಗೂ ಹುಷಾರಾಗ್ಬಿಡ್ತವ.
ಬರೀ ಲಕ್ಷ್ಮಣ ಅಲ್ಲ, ಫುಲ್ ಯುದ್ಧ ಯಾರ್ಯಾರಿಗೆ ಗಾಯ ಆಗಿದೆ ಎಲ್ಲರಿಗೂ.
ನಾನು ಇಷ್ಟು ಕಷ್ಟಪಟ್ಟು ಮಾಡಿದ್ಕೂ ಸಾರ್ಥಕ ಆಯ್ತಪ್ಪ. ಟೇಸ್ಟ್ ಅಂತೂ ಸೂಪರಾಗಿ ಬಂದೈತೆ. ಬಿರಿಯಾನಿ ಅಂತೂ, ಕಬಾಬು ಚೆನ್ನಾಗಿದ್ದಲ್ಲ. ಕಬಾಬ್ ಟೆಕ್ಸ್ಚರ್ ನೋಡಿ. ನಾನಂತೂ ಯಾವ ಕಲರ್ನೂ ಹಾಕಿಲ್ಲ, ಬಟ್ ಕಬಾಬ್ ಪೌಡ್ರು ಹಾಕಿದ್ದೀನಿ. ಪೌಡ್ರಲ್ಲಿ ಕಲರ್ ಇರುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಒಂದು ಕಬಾಬ್ ಪೌಡ್ರ್ ಹಾಕಿದ್ದೀನಿ. ಹೆಂಗೆ ಬಂದಿದೆ ನೋಡಿ. Very nice. ಆವಾಗ ನಾನು ಬಿರಿಯಾನಿ ಚಾಪ್ಸ್ ಮಾಡೋಣ ಅಂತಿದ್ದಿದ್ದು. ಮೊದಲೆಲ್ಲ ಚಾಪ್ಸ್ ಮಾಡಿದೆ. ನಮ್ಮ ಅಮ್ಮಂಗೆ ಇಷ್ಟ ಅಂತ ಇವತ್ತು ಕಬಾಬ್ ಮಾಡಿದ್ದೀನಿ. ಸೂಪರ್. ಹಬ್ಬ ಅಂದರೆ ಬರೀ ಆಡಂಬರನೂ ಅಲ್ಲ, ಹಬ್ಬ ಅಂದರೆ ಬರೀ ತೋರಿಕೆನೂ ಅಲ್ಲ. ಎಲ್ಲರೂ ಒಟ್ಟಾಗಿ ಸೇರಿ ನಗ್ನಗ್ತಾ ಹಬ್ಬ ಆಚರಣೆ ಮಾಡಿ, ಹಾಗೆ ಒಟ್ಟಾಗಿ ಕೂತು ಊಟ ಮಾಡೋದಕ್ಕೆ ಹಬ್ಬ ಅಂತ ಹೇಳೋದು. ಆ ಒಂದು ಸ್ಪೆಷಲ್ ಡೇ ದಿನ ನಿಮಗೊಂದು ಸುಯುಕ್ತಿ. ಇದು ಗಣೇಶನ ಹಬ್ಬ. ಗಣೇಶನ ಹಬ್ಬದ ವರ್ಷದೊಡ್ಕು ಮುಗಿಸಿ ಆಯಿತು, ಗಣೇಶ ಗೌರಿ ಹಬ್ಬನೂ ಮುಗಿಸಿ ಆಯಿತು. ಕೊನೆಗೆ ಲಾಸ್ಟಿಗೆ ನಾನೇನು ಹೇಳ್ತೀನಿ ಅಂದರೆ, ನಮ್ಮನ್ನು ಒತ್ತು ಎತ್ತಿ ಮೆರೆಸಿದವರೇ ಒಂದು ದಿನ ನಮ್ಮನ್ನು ಒತ್ತಿ ಒತ್ತಿ ಮುಳುಗಿಸೋದು. ನೀವು ಯಾರನ್ನೂ ಕೂಡ ಸಂಪೂರ್ಣವಾಗಿ ನಂಬೋದಕ್ಕೆ ಹೋಗ್ಬೇಡಿ. ಇದು ನಿಮ್ಮ ಜೀವನ, ನಿಮ್ಮ ಜೀವನನ ನೀವು ನಂಬಿಕೆಯಲ್ಲಿ, ನಿಮ್ಮ ನಂಬಿಕೆಯಲ್ಲಿ ನೀವು ನಡೆಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.